ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆ 23-3-2025ರಂದು ನೆಕ್ಸ್ಟ್ ಸಂಡೇ ಎಕ್ಸಾಮ್ಸ್ ಇದೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಹಾಲ್ ಟಿಕೆಟ್ನ 16ನೇ ತಾರೀಕಿಗೆ ಬಿಡ್ತಾರೆ ಅಂತ ಹೇಳಿದೀವಿ. ಅದೇ ರೀತಿಯಾಗಿ ಎಕ್ಸಾಮ್ಸ್ಗಳನ್ನು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದಾನೆ. ಇಲ್ಲಿ ಆ ಹಾಲ್ ಟಿಕೆಟ್ನ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕಪ್ಪ ಅಂತೇಳಿ ನಾವಿಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಕೊಡ್ರಿ. ಗೂಗಲ್ ಒಳಗಡೆ ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ಇಲ್ಲಿ ಮುಖಪುಟ ಒಳಗಡೆನೆ ಕೊಟ್ಟಿದ್ದಾನೆ ನೋಡ್ರಿ. 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶಕ್ಕೆ ಪ್ರವೇಶ ಪರೀಕ್ಷೆಯನ್ನು 23/3ರಂದು ನಡೆಯಲಿದೆ. ಹಾಲ್ ಟಿಕೆಟನ್ನು ಈಗ ಡೌನ್ಲೋಡ್ ಮಾಡಬಹುದು ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೇಕಪ್ಪ ಅಂದ್ರೆ ನೀವೇನು ಮಾಡ್ಕಪ್ಪ ಅಂದ್ರೆ ಇಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಲು ಕ್ಲಿಕ್ ಮಾಡಿರಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣನೇ ಒಂದು ಪೇಜ್ ಏನಾಗ್ತದಪ್ಪ ಅಂದ್ರೆ ಈ ಥರ ಕಾಣಿಸ್ತದೆ. ಈ ಪೇಜಿಗೆ ನೀವೇನು ಮಾಡ್ಕಪ್ಪ ಅಂದ್ರೆ ಇಲ್ಲಿ ಅರ್ಜಿ ಸಂಖ್ಯೆ, ನಿಮ್ಗೆ ಅಪ್ಲಿಕೇಶನ್ಸ್ ಹಾಕೋ ಹೊತ್ನ್ಯಾಗ ಒಂದು ಫಾರ್ಮ್ಯಾಟ್ ಕೊಟ್ಟಿರ್ತಾರಲ್ಲ, ಅದ್ರ ಒಳಗಡೆ ಅಪ್ಲಿಕೇಶನ್ಸ್ ಅರ್ಜಿ ಸಂಖ್ಯೆ ಅಂತಿದೆ. ಇಲ್ಲಿಕಪ್ಪ ಅಂದ್ರೆ ಅದು ನಿಮ್ಗೆ ಕಾಣಿಸ್ಲಿಲ್ಲಪ್ಪ ಅಂದ್ರೆ, ಸರಿಯಾಗಿ ಗೊತ್ತಿಲ್ಲಪ್ಪ ಅಂದ್ರೆ, ನೀವು ಬೈಪಾಟ್ ಇತ್ತಪ್ಪ ಅಂದ್ರೆ ಸ್ಯಾಟ್ಸ್ ನಂಬರ್ನ ಕೂಡ ಹಾಕಿ ಏನು ಮಾಡೋಕಪ್ಪ ಅಂದ್ರೆ ಯಾವ ಥರ ಚೆಕ್ ಮಾಡ್ಕೋಬೇಕಂತೇಳಿ ಇಲ್ಲಿ ಹೇಳ್ತೀನಿ ನೋಡ್ರಿ. ಅರ್ಜಿ ಸಂಖ್ಯೆನ ಇಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಈ ಥರ ಅರ್ಜಿ ಸಂಖ್ಯೆನ ಟೈಪ್ ಮಾಡಿರಿ. ಏನಿದೆ ಅರ್ಜಿ ಸಂಖ್ಯೆ ನಿಮ್ಮದಲ್ಲಿ, ನಿಮ್ಮ ಈ ಅರ್ಜಿ ಮುಖಪುಟ ಒಳಗಡೆ ಯಾವ ಥರ ಇರ್ತದೋ ಅದನ್ನು ಫಿಲ್ ಮಾಡಿರಿ. 729938 ಅಂತೇಳಿ ಒಂದು ಇಲ್ಲಿ ವಿದ್ಯಾರ್ಥಿದೈತಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣನೇ ನೆಕ್ಸ್ಟ್ ಇಲ್ಲಿ ಸೆಕ್ಯೂರಿಟಿ ಕೋಡ್ ಇದೆ ನೋಡ್ರಿ, ಭದ್ರತಾ ಕೋಡ. ಆ ಭದ್ರತಾ ಕೋಡನ್ನು ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಹಾಕಬೇಕು. 2424576 ಅಂತೆ. ಏನಿದೆ, 24576 ಅಂತೇಳಿ ಭದ್ರತಾ ಕೋಡ್ ಇದೆ. ಆ ಭದ್ರತಾ ಕೋಡನ್ನು ಹಾಕಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣನೇ ಈ ಥರ ಏನಾಗ್ತದಪ್ಪ ಅಂದ್ರೆ ಮುಖಪುಟ ನಿಮ್ಗೆ ಹಾಲ್ ಟಿಕೆಟ್ ಏನಾಗ್ತದಪ್ಪ ಅಂದ್ರೆ ಡೌನ್ಲೋಡ್ ಆಗ್ತದೆ. ವಿದ್ಯಾರ್ಥಿಯ ಹೆಸರು ಮತ್ತು ನಿಮ್ಮ ಭಾವಚಿತ್ರ ನಿಮ್ಮದೇ ಐತಿಲ್ಲೋ ಅಂತೇಳಿ ಚೆಕ್ ಮಾಡ್ಕೊಡ್ರಿ. ಚೆಕ್ ಮಾಡ್ಕೊಂಡ ತಕ್ಷಣನೇ ಇಲ್ಲಿ ನಂದೀಶ್ ಈರಣ್ಣ ಗಬ್ಬೂರು ಈ ವಿದ್ಯಾರ್ಥಿದು ಹಾಲ್ ಟಿಕೆಟ್ ಏನಾಗಿದೆಪ್ಪ ಅಂದ್ರೆ ಡೌನ್ಲೋಡ್ ಆಗ್ತದೆ. ಡೌನ್ಲೋಡ್ ಆದ ತಕ್ಷಣನೇ ನಿಮ್ಮದು ಎಲ್ಲಿ ಬಿದ್ದಿದೆ ಅಂತೇಳಿ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ. ಈ ವಿದ್ಯಾರ್ಥಿ ಯಾವ ಸ್ಕೂಲ್ನಲ್ಲಿ ಕಲಿತಾ ಇದ್ದಾನೆ ಅಂತೇಳಿ ನಿಮ್ಗೆ ಇಲ್ಲಿ ಮುಖಪುಟ ಇರ್ತದೆ. ನಿಮ್ಗೆ ಎಕ್ಸಾಮ್ಗೆ ಪರೀಕ್ಷೆಗೆ ಅರ್ಹರು ಅಂದರೆ ಎಲಿಜಿಬಿಲಿಟಿ ಅದೇ ಇಲ್ಲ ಅಂತ ಚೆಕ್ ಮಾಡ್ಕೊಡ್ರಿ. ಇದು ಗ್ರೀನ್ ಇರಬೇಕು. ಹಾಗಾದರೆ ಎಲ್ಲಿ ಬಿದ್ದಿದೆ ಅಂತೆ ಪರೀಕ್ಷಾ ಕೇಂದ್ರ ಎಲ್ಲಪ್ಪ ಅಂದ್ರೆ ಶ್ರೀ ಮಡಿವಾಳೇಶ್ವರ HPS Basavana Bagewadi, Shri Madivaleshwara HPS, Jeevanagi road, Basavana Bagewadi. ಇಲ್ಲೇ ಬಂದಿದೆ. ಟೈಮ್ ಇರ್ತದೆ 10:30ರಿಂದ 1 ಗಂಟೆ. ಈ ಥರ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಯಾವ್ದಾದ್ರು ಹಾಲ್ ಟಿಕೆಟ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಲಿಕ್ಕಪ್ಪ ಅಂದ್ರೆ ಈ ಲಿಂಕ್ ಮೂಲಕ ಕ್ಲಿಕ್ ಮಾಡ್ಕೊಡ್ರಿ, ನೇರವಾಗಿ ಹಾಲ್ ಟಿಕೆಟ್ಗಳು ಡೌನ್ಲೋಡ್ ಆಗ್ತವೆ. ಧನ್ಯವಾದಗಳು.